Shakthi Astra News ಗೆ ಸ್ವಾಗತ. ನಾನು ಭುವನೇಶ್ವರಿ.
ನಗರದ ರವೀಂದ್ರ ಕಲಾಕ್ಷೇತ್ರದಲ್ಲಿ ಪ್ರತಿಷ್ಠಿತ ಆರ್ಯಭಟ ಸಾಂಸ್ಕೃತಿಕ ಸಂಸ್ಥೆ ವತಿಯಿಂದ 49ನೇ ವಾರ್ಷಿಕ ಆರ್ಯಭಟ ಅಂತಾರಾಷ್ಟ್ರೀಯ ಪ್ರಶಸ್ತಿ ಪ್ರದಾನ ಸಮಾರಂಭವು ಅರ್ಥಪೂರ್ಣವಾಗಿ ಜರುಗಿತು. ಕಾರ್ಯಕ್ರಮದ ಘನ ಉಪಸ್ಥಿತಿಯಲ್ಲಿ ನಿವೃತ್ತ ನ್ಯಾಯಮೂರ್ತಿಗಳಾದ ಡಾಕ್ಟರ್ HD Prabhakar Shastri, Kannada Sahitya Parishat ಅಧ್ಯಕ್ಷರಾದ ನಾಡೋಜ ಮಹೇಶ್ ಜೋಶಿ, ಖ್ಯಾತ ನಿರ್ದೇಶಕರಾದ ಎಸ್ ನಾರಾಯಣ್ ಸೇರಿದಂತೆ ಹಲವು ಗಣ್ಯರು ಭಾಗವಹಿಸಿದರು. ವಿವಿಧ ಕ್ಷೇತ್ರಗಳಲ್ಲಿ ಸಾಧಕರಿಗೆ 2024ನೇ ಸಾಲಿನ ಆರ್ಯಭಟ ಪ್ರಶಸ್ತಿ ನೀಡಿ ಪುರಸ್ಕರಿಸಲಾಯಿತು. ಇದೇ ಸಂದರ್ಭದಲ್ಲಿ ಸಮಾಜ ಸೇವಾ ಕ್ಷೇತ್ರದಲ್ಲಿನ ಗಣನೀಯ ಸೇವೆಯನ್ನು ಗುರುತಿಸಿ ಸೂರಿ ಮೀರಾಡೇರವರಿಗೆ 2024ನೇ ಸಾಲಿನ ಪ್ರತಿಷ್ಠಿತ ಆರ್ಯಭಟ ಅಂತಾರಾಷ್ಟ್ರೀಯ ರಾಜ್ಯ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು.
ನಮಸ್ಕಾರ. ನನ್ನ ಹೆಸರು ಸೂರಿ ಮಿರಾಡೆ ಅಂತ ಹೇಳಿ. ನಾನು ಮೂಲತಃ SS developer ಅಂತ ಹೇಳಿ. ನಾನು ವೃತ್ತಿಯಲ್ಲಿ ನಾನೊಬ್ಬ ಬಿಲ್ಡರು. ಸೊ ಅದು ಬಿಟ್ಟು ನಾನು ಸಮಾಜ ಸೇವೆಯಲ್ಲಿ ಸುಮಾರು ಒಂದು 6-7 ವರ್ಷದಿಂದ, ಎಸ್ಪೆಷಲಿ ಕೋವಿಡ್ ಟೈಮಲ್ಲಿ ನನ್ನ ಕೈಯಲ್ಲಾಗಿದ್ದು ಸಮಾಜ ಸೇವೆ ಮಾಡ್ತಾ ಬಂದಿದ್ದೀನಿ. ಅದಾದಮೇಲೆ ಈ ಆರ್ಯಭಟ ಅನ್ನೋ ಸಂಸ್ಥೆ ನನ್ನ ಸಾಧನೆಯನ್ನು ಗುರುತಿಸಿ ಇಂಥ ಒಳ್ಳೆ ಶ್ರೇಷ್ಠವಾದ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ಸೊ ಈ ಪ್ರಶಸ್ತಿಗೆ ನಾನು ಅರ್ಹ ಅಂತೇಳಿ ಅವ್ರು ಗುರುತಿಸಿರೋದಕ್ಕೋಸ್ಕರ ನನಗೆ ಭಾಳ ಖುಷಿ ಆಗ್ತಿದೆ. ಮೊದಲನೇದಾಗಿ ಈ ಆರ್ಯಭಟ ಸಂಸ್ಥೆಗೆ ನಾನು ಚಿರಋಣಿಯಾಗಿರ್ತೀನಿ ಹಾಗೂ ನನ್ನ ವಂದನೆಯನ್ನು ಸಲ್ಲಿಸ್ತೀನಿ. ಹಾಗೂ ಇದೊಂದು ಅರ್ಥಪೂರ್ಣವಾದ ಕಾರ್ಯಕ್ರಮ. ಇನ್ನೂ ಹೆಚ್ಚಿಗೆ ಈ ಥರ ಕಾರ್ಯಕ್ರಮಗಳು ಕನ್ನಡದಲ್ಲಿ ಬರಲಿ ಅಂತ ಹೇಳಿ ನಾನು ಶುಭ ಕೋರ್ತೀನಿ. Thank you, ನಮಸ್ತೆ. ಹೌದು ಹೌದು ಹೌದು. ಈಗ ಈ ಪ್ರಶಸ್ತಿ ಅನ್ನೋದು ಬಂದಮೇಲೆ ನಮಗೆ ತಾನೇ ತಾನಾಗಿ ಜವಾಬ್ದಾರಿಗಳು ಜಾಸ್ತಿ ಆಗುತ್ತೆ. ನನಗೆ ಇನ್ನೂ ಈ ಥರ ಸಮಾಜ ಸೇವೆ ಮಾಡೋದಕ್ಕೆ ಇನ್ನೂ ಹೆಚ್ಚೆಚ್ಚು ಪ್ರೋತ್ಸಾಹ ಸಿಕ್ದಂಗೆ ಆಗಿದೆ. ಇನ್ನು ನನ್ನ ಕೈಯಲ್ಲಾಗಿದ್ದು ಸಮಾಜಕ್ಕೆ ನನ್ನ ಕೈಯಲ್ಲಿ ಏನು ಮಾಡೋಕ್ಕೆ ಸಾಧ್ಯ ಇದೆಯೋ ತನು ಮನಧನ ಖಂಡಿತವಾಗ್ಲೂ ಸಮಾಜ ಸೇವೆಯಲ್ಲಿ ನಾನು ತೊಡಗಿಸ್ಕೊತೀನಿ. ನನಗೆ ಒಂಥರ ಇದು ಈ ಆರ್ಯಭಟ ಪ್ರಶಸ್ತಿ ಬಂದು ನನಗೆ ಒಂಥರ ನನಗೆ ರೀಬೂಸ್ಟ್ ಮಾಡ್ದಂಗೆ ಆಗಿದೆ. ನನಗೆ ಇನ್ನೂ ಖುಷಿ ಆಗ್ತಿದೆ. ಇನ್ನೂ ಈ ಥರ ನನ್ನ ಕೈಯಲ್ಲಾಗಿದ್ದ ಸಮಾಜ ಸೇವೆನ ಇನ್ನೂ ಹೆಚ್ಚೆಚ್ಚಿಗೆ ಮಾಡಬೇಕು ಅಂತ ಅನಿಸ್ತಿದೆ. ಆ ಶಕ್ತಿ ಭಗವಂತ ನನಗೆ ಕರುಣಿಸಲಿ ಅಂತ ಹೇಳಿ ನಾನು ಕೋರ್ಕೊತೀನಿ.